Hi ಎಲ್ಲರಿಗೂ ನಮಸ್ಕಾರ. Welcome back to my YouTube channel ನಾನು ನನ್ನ ಜಗತ್ತು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಮತ್ತೆ ಒಂದು ಹೊಸ ರೆಸಿಪಿ ಒಟ್ಟಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಅದೇನಪ್ಪ ಅಂದರೆ musk melon juice ಅಥವಾ kharbuja juice. ಇವಾಗಂತೂ ಬೇಸಿಗೆಗಾಲ ಸ್ಟಾರ್ಟ್ ಆಯಿತು. ದೇಹಕ್ಕೆ ಏನಾದರೂ ತಂಪಾಗಿರ್ತಕ್ಕಂಥದ್ದನ್ನು ಸೇವಿಸಬೇಕು ಅಂತ ಅನಿಸ್ತಾ ಇರುತ್ತೆ. ಆವಾಗ ದಿಢೀರಂತ ಈ ಥರ ಒಂದು kharbuja ಜ್ಯೂಸನ್ನು ಮಾಡಿ ಕುಡಿಬಹುದು. ನೋಡಿ, ನಾನಿಲ್ಲಿ ಈ ಒಂದು kharbuja ಜ್ಯೂಸನ್ನು ಮಾಡಲಿಕ್ಕೆ ಎರಡು ಮೀಡಿಯಂ ಗಾತ್ರದ ಕರ್ಬೂಜ ಹಣ್ಣನ್ನು ತಗೊಂಡಿದ್ದೀನಿ. ಈ ಒಂದು ಕರ್ಬೂಜ ಹಣ್ಣನ್ನು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೇನೆ. ಈ ಒಂದು ಮಸ್ಕ್ ಮಿಲನ್ ಫ್ರೂಟ್ಸನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದಂತ ಹೇಳ್ಬೋದು. ಯಾವ ರೀತಿಯಪ್ಪ ಅಂತಂದರೆ ಇದು ಬ್ಲಡ್ ಪ್ರೆಷರ್ ಮತ್ತು ಡಯಾಬಿಟಿಸನ್ನು ಕಂಟ್ರೋಲ್ ಮಾಡ್ತಕ್ಕಂತಹ ಕೆಪಾಸಿಟಿಯನ್ನು ಹೊಂದಿದೆ. ಅದೇ ಥರ ಇದು ನಮ್ಮ ಸ್ಕಿನ್ಗೆ ಒಂದು ಸ್ಟ್ರಕ್ಚರನ್ನು ಕೊಡುತ್ತೆ. ಅದೇ ಥರ ಫೀಮೇಲ್ಸ್ಗೆ ಮೆನ್ಸ್ಟ್ರಲ್ ಪ್ರಾಬ್ಲಮ್ ಇದ್ದರೆ ಅದನ್ನ ಸರಿ ಮಾಡುತ್ತೆ. ನೋಡಿ, ಇಷ್ಟು ಉಪಯೋಗ ಇರುವಾಗ ಈ ಒಂದು ಮಸ್ಕ್ ಮಿಲನ್ ಅಥವಾ ಕರ್ಬೂಜ್ ಜ್ಯೂಸು ನಾವು ಯಾಕೆ ಮಾಡಿ ತಿನ್ನಬಾರ್ದು? ನೋಡಿ, ಇವಾಗ ಕಟ್ ಮಾಡ್ಕೊಂಡಾಯ್ತು. ಕಟ್ ಮಾಡ್ಕೊಂಡಾದ್ಮೇಲೆ ಮಧ್ಯದಲ್ಲಿ ಸ್ವಲ್ಪ ತಿರುಳಿರುತ್ತೆ, ಅದನ್ನೆಲ್ಲ ನಾವಿವಾಗ ತೆಗಿಬೇಕು. ಈ ಒಂದು ಬೇಸಿಗೆಗಾಲದಲ್ಲಿ ಈ ಥರ ಒಂದು ಜ್ಯೂಸನ್ನು ಮಾಡಿಕೊಟ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬಾನೇ ಇಷ್ಟಪಟ್ಟು ಕುಡಿತಾರೆ. ನೀವು ಕೂಡ ಈ ಥರ musk melon juice ಮಾಡಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಅದೇ ಥರ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗ ತಿರುಳೆಲ್ಲ ಹೊರಗೆ ತೆಗೆದಿಟ್ಟಿದ್ದೀನಿ. ಇವಾಗ ಮಧ್ಯದಲ್ಲಿರ್ತಕ್ಕಂಥ ಹಣ್ಣನ್ನು ನಾನು ಒಂದು ಸ್ಪೂನಿಂದ ಒಂದು ಬೌಲಿಗೆ ಹಾಕ್ಬಿಟ್ಟು ಬಿಡಿಸ್ಕೊತಾ ಇದ್ದೀನಿ. ಇದು ಮಾಡೋದಂತೂ ತುಂಬ ಈಸಿ. ನೀವು ಕೂಡ ಮನೆಯಲ್ಲಿ ಖಂಡಿತವಾಗಿ ಟ್ರೈ ಮಾಡಿ. ಮಾಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ಹಣ್ಣನ್ನು ಬಿಡಿಸುವಾಗ ನಾವಿಲ್ಲಿ ನೈಫನ್ನು ಯೂಸ್ ಮಾಡಬಾರ್ದು. ಅದ್ರ ಬದಲಾಗಿ ಈ ಥರ ಒಂದು ಚಿಕ್ಕದಾಗಿರ್ತಕ್ಕಂತಹ ಸ್ಪೂನನ್ನು ಯೂಸ್ ಮಾಡಿದರೆ ಒಳಗಡೆ ಇರ್ತಕ್ಕಂತಹ ಹಣ್ಣು ಎಲ್ಲ ಹೊರಗಡೆ ಬರುತ್ತೆ, ಹಣ್ಣಿನ ಅಂಶ ಅಲ್ಲಿ ಉಳ್ಕೊಳ್ಳೋದಿಲ್ಲ. ಹಾಗಾಗಿ ನಾವಿಲ್ಲಿ ಚಿಕ್ಕದಾಗಿರ್ತಕ್ಕಂತಹ ಸ್ಪೂನನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಕ್ಲೀನಾಗಿ ಎಲ್ಲ ಹಣ್ಣು ಬರೋವರೆಗೂ ನಾನು ಇದನ್ನ ಹೊರಗಡೆ ತೆಗಿತಾ ಇದ್ದೇನೆ. ನೋಡಿ, ಇವಾಗ ಇಷ್ಟು ಪ್ರಮಾಣದಷ್ಟು ನಮಗೆ ಹಣ್ಣಿನ ಅಂಶ ಬಂತು. ಹಾಗಾದ್ರೆ ಮಾಡೋದಕ್ಕೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ ಬನ್ನಿ. ಬಿಡಿಸಿಟ್ಟಿರ್ತಕ್ಕಂತಹ ಒಂದು ಬವಲಷ್ಟು ಕರ್ಬೂಜ ಹಣ್ಣು, ಅದ್ರ ಜೊತೆ ನಾನು ತಗೊಂಡಿದ್ದೇನೆ ಸ್ವಲ್ಪ ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಪಿಸ್ತಾ, ಹಾಗೇನೆ ಒಂದು ಸಣ್ಣ ಬವಲಷ್ಟು ಸಕ್ಕರೆ, ಅದ್ರ ಜೊತೆ ನಾನು ತಗೊಂಡಿದ್ದೇನೆ ಏಲಕ್ಕಿ ಮತ್ತೆ ಲವಂಗ ಪೌಡರ್, ಹಾಗೇನೆ ನಾನು ತಗೊಂಡಿದ್ದೇನೆ ಬೇಸಲ್ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜ, ಅದ್ರ ಜೊತೆ ಒಂದು ಸಣ್ಣ ಬವಲಲ್ಲಿ ಸ್ವಲ್ಪ ಹಾಲು, ಹಾಗೇನೆ ಸ್ವಲ್ಪ ಕಸ್ಟರ್ಡ್ ಪೌಡರ್. ಹಾಗೇನೆ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನ ತಗೊಂಡ್ಬಿಟ್ಟು ನಾನು ಬಿಡಿಸಿಟ್ಟಿರ್ತಕ್ಕಂತಹ ಕರ್ಬೂಜ ಹಣ್ಣನ್ನ ಹಾಕೊಂತ ಇದ್ದೇನೆ. ಹಾಗೇನೆ ನಾನಿಲ್ಲಿ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ಶುಗರನ್ನ ಸೇರಿಸ್ಕೊಂತ ಇದ್ದೇನೆ. ನೀವು ಶುಗರನ್ನ ನೋಡ್ಬಿಟ್ಟು ಹಾಕೊಳ್ಳಿ. ಕೆಲವಷ್ಟು ಜನ ಶುಗರನ್ನು ಇಷ್ಟಪಡೋದಿಲ್ಲ. ಹಾಗೆಯೇ ನಾನಿಲ್ಲಿ ಒಂದು ಕಪ್ಪಷ್ಟು ಕಸ್ಟರ್ಡ್ ಪೌಡರನ್ನು ತಗೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೇನೆ. ಅದ್ರ ಜೊತೆಗೆ ಏಲಕ್ಕಿ ಪೌಡರನ್ನು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ಒಂದು ಬವಲಷ್ಟು ಮಿಲ್ಕನ್ನು ತಗೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೇನೆ. ಇದೆಲ್ಲ ಮಿಶ್ರಣವನ್ನು ಸೇರಿಸ್ಕೊಂಡ್ಮೇಲೆ ನಾವು ಮೊದಲು ನೀರು ಹಾಕಬಾರ್ದು. ನೀರು ಹಾಕ್ದೇನೆ ನಾವಿದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಇದು ಚೆನ್ನಾಗಿ ಗ್ರೈಂಡ್ ಆದಮೇಲೆ ನೀವು ಬೇಕಾದರೆ ನಿಮಗೆ ತುಂಬ ಗಟ್ಟಿ ಅಂತ ಅನಿಸಿದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ನಾವಿದನ್ನ ಗ್ರೈಂಡ್ ಮಾಡಬೇಕು. ಬೇಡ ಅಂದರೆ ಇಷ್ಟು ಬಂದರೆ ಸಾಕು. ನೋಡಿ, ನಾನು ಇದಕ್ಕೆ ಯಾವುದೇ ನೀರನ್ನು ಹಾಕಿಲ್ಲ. ಒಂದು ಕಪ್ಪಷ್ಟು ಮಿಲ್ಕನ್ನು ಹಾಕಿದ್ದೆ. ಯಾಕಂದರೆ ಆಲ್ರೆಡಿ ಕರ್ಬೂಜ ಹಣ್ಣಲ್ಲಿ ನೀರಿನಂಶ ಜಾಸ್ತಿ ಇರೋದ್ರಿಂದ ನೀರನ್ನು ಹಾಕ್ತಕ್ಕಂತಹ ಅಗತ್ಯ ಜಾಸ್ತಿ ಇರೋದಿಲ್ಲ. ನೋಡಿ, ಇವಾಗ kharbuja juice almost all ready ಆಯಿತು. ನೋಡಿ, ಇವಾಗ ಇದನ್ನ ಒಂದು ಗ್ಲಾಸಿಗೆ ನಾನು ಸರ್ವ್ ಮಾಡ್ತಾ ಇದ್ದೇನೆ. ಸರ್ವ್ ಮಾಡಿದ್ಮೇಲೆ ನಾನು ಆಗಲೇ ಬೇಸಲ್ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜನ ತಗೊಂಡಿದ್ದೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ನಾನು ಇದನ್ನ ನೆನೆಲಿಕ್ಕೆ ಬಿಟ್ಟಿದ್ದೆ. ಈ ಒಂದು ಬೇಸಲ್ ಸೀಡ್ಗೆ ನಾವು ನೀರು ಹಾಕಿದ್ರೆ ಸಾಕು, ಈ ಥರ ಉಬ್ಬಿ ಬರುತ್ತೆ. ಇವಾಗ ನಾನು ನೆನೆಸಿಟ್ಟಿರ್ತಕ್ಕಂತಹ ಈ ಒಂದು ಬೇಸಲ್ ಸೀಡ್ಸನ್ನು ಜ್ಯೂಸ್ ಒಳಗಡೆ ಹಾಕ್ತಾ ಇದ್ದೇನೆ. ಈ ಒಂದು ಬೇಸಲ್ ಸೀಡ್ಸ್ ಬಂದ್ಬಿಟ್ಟು ದೇಹಕ್ಕೆ ತುಂಬಾ ತಂಪಂತಾನೆ ಹೇಳ್ಬೋದು. ಹಾಗೇನೆ ಈ ಒಂದು ಬೇಸಲ್ ಸೀಡ್ಸ್ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾನೇ ಇದೆ. ಇವಾಗ ಈ ಒಂದು ಬೇಸಲ್ ಸೀಡ್ಸ್ ಅನ್ನ ಹಾಕಿದ್ಮೇಲೆ ಒಂದು ಸ್ಪೂನನ್ನ ತಗೊಂಡ್ಬಿಟ್ಟು ಮಾಡಿರ್ತಕ್ಕಂತಹ ಜ್ಯೂಸ್ ಒಳಗಡೆ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅದಾದ್ಮೇಲೆ ನಾನು ಆಗ್ಲೇ ಸ್ವಲ್ಪ ಪಿಸ್ತಾನ ತಗೊಂಡಿದ್ದೆ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ಇವಾಗ ಜ್ಯೂಸ್ ಮೇಲೆ ನಾನು ಹಾಕೊಂತ ಇದ್ದೇನೆ. ನೋಡ್ತಾ ಇದ್ದೀರಾ, ಈ ಒಂದು ಜ್ಯೂಸ್ಗೆ ನಾವು ಎಲ್ಲ ಹೆಲ್ದಿ ಐಟಮ್ಸ್ ಅನ್ನೇ ಹಾಕಿರೋದ್ರಿಂದ ಯಾವುದೇ ಸಂಕೋಚ ಇಲ್ಲದೆ ಈಸಿಯಾಗಿ ದಿಢೀರಂತ ನಾವು ಇದನ್ನ ಮಾಡ್ಕೊಂಡು ಕುಡಿಬಹುದು. ದೇಹಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ನೋಡಿ, ಇವಾಗ musk melon juice ready ಆಯ್ತು. ಇವಾಗ ನಾನು ಇದನ್ನ ಟೇಸ್ಟ್ ಮಾಡ್ತಾ ಇದ್ದೇನೆ. ವಾವ್, ಸೂಪರ್ ಟೇಸ್ಟ್ ಆಗಿದೆ. ಖಂಡಿತ ನೀವು ಮನೇಲಿ ಟ್ರೈ ಮಾಡಿ. ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಒಂದು ಹೊಸ ರೆಸಿಪಿ ಒಟ್ಟಿಗೆ ಸಿಗೋಣ.